ಇನ್ನೊಂದು ನಮ್ದು ಹೊಸ ಗಾಡಿ ಡೆಲಿವರಿ ತೊಗೊಬೇಕಿತ್ತು ನಾಳೆ ನಾಡ್ದು. ಬಟ್ ಈ ಗಾಡಿಗೆ ಡ್ರೈವರ್ ಇಲ್ಲದೆ ಇರೋ ಕಾರಣದಿಂದ ಗಾಡಿ ಡೆಲಿವರಿನ ಪೋಸ್ಟ್ಪೋನ್ ಮಾಡಿ ಗಾಡಿ ಓಡ್ಸೋಕೆ ಬಂದಿದ್ದೀನಿ. ಯಾಕಂದರೆ ಗಾಡಿಗಳು ನಿಲ್ಸಂಗಿಲ್ಲ, ಹಂಗಾಗಿ.
ಯಾವ ರೋಡೋ ಗೊತ್ತಿಲ್ಲ, ಬಂದೆ ಎಂತೆಂಥ ಅಪ್ಪಿದಾವಂದರೆ ಗಾಡಿ ಫಸ್ಟ್ ಎಕ್ಸ್ಟ್ರಾಗ ಕತ್ಸಿದ್ರು ಹತ್ತದ ಕಷ್ಟ ಐತೆ. ಗಾಡಿ ಬೇರೆ ಓವರ್ ಹೀಟ್ ಆಗೋಯ್ತು ನೋಡಿ, ನೂರ ಐದು ಡಿಗ್ರಿಗೆ ಹೋಗ್ಬಿಟ್ಟೈತೆ ಟೆಂಪ್ರೇಚರು.
ನಮ್ಮದು ಜೀರೋ ಏಯ್ಟ್ ನೈನ್ ಟು ಲೋಡಾಗಿ ಬಂತು ಈರುಳ್ಳಿ. ನೋಡಿ, ಲೋಡ್ ಗಾಡಿ ಬಂದು ನಿಂತಿದೆ. ಆ ಲೇಬರ್ಗಳೆಲ್ಲ ಏನು ಮೇಲೆ ಕುಂತಿದ್ದಾರೋ ಅವ್ರನ್ನ ಕರ್ಕೊಂಡು ನಮ್ಮ ಗಾಡೀಲಿ ಹೋಗ್ಬೇಕು, ಸೀದಾ ಅವ್ರ ಊರಿಗೆ ಬಿಡಬೇಕು.
ಚಿಕನ್ನು ಸದ್ಯಕ್ಕೆ ಮಾಡ್ತಾ ಇದೀವಿ, ಚಿಕನ್ ಫ್ರೈ ಮಾಡ್ತಾ ಇದೀವಿ. ಏನು ಗುರು, ವೈಟ್ ರೈಸ್ ಆಯ್ತು ಆವಾಗಲೇ?
ರೆಡಿ ಇದೆ.
ವೈಟ್ ರೈಸ್ ರೆಡಿ ಇದೆ. ಇದ್ರ ಜೊತೆ ಚಪಾತಿ ಕಿಪಾತಿ ತಂದ್ಕೊಂಡು ತಿನ್ನೋಣ, ಒಳ್ಳೆ ಊಟ ಆಗುತ್ತೆ ಇವತ್ತು.
ಹಂಗೆ ಇಲ್ಲೇ ಭಾರತ್ ಬಂಕ್ ಹತ್ರ ಬಂದ್ಬಿಟ್ಟು ಡೀಸೆಲ್ ಗೀಸೆಲ್ ಎಲ್ಲ ಗಾಡಿಗೆ ಹಾಕ್ಸಿದ್ದಾಯ್ತು, ಫುಲ್ ಟ್ಯಾಂಕ್ ಮಾಡಿಸಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡ್ಬೇಕಷ್ಟೇ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಸದ್ಯಕ್ಕೆ ಹೊಸ ಗಾಡಿಗೆ ಹೋಗ್ತಾ ಇದ್ದೀನಿ. ಹೊಸ ಗಾಡಿ ಅಂದರೆ ನಮ್ಮ ಸಲಗಾಗೆ. ಸಲಗ ಡ್ರೈವ್ ಮಾಡಿ ತುಂಬ ದಿನ ಆಗಿತ್ತು. ಸದ್ಯಕ್ಕೆ ಸಲಗ ಡ್ರೈವರ್ ರಜೆ ಇದ್ದಾರೆ, ಹಾಗಾಗಿ ನಾನು ಹೋಗ್ಬೇಕು ಸಲಗಾಗೆ. ಸದ್ಯಕ್ಕೆ ನಮ್ಮ ಸಲಗದಲ್ಲಿ ಎರಡು ಟ್ರಿಪ್ಪು ನಾನು ಮಾಡಬೇಕು, ಎರಡು ಟ್ರಿಪ್ ಓಡಿಸ್ಬೇಕು. ಸದ್ಯಕ್ಕೆ ಎಲ್ಲಪ್ಪ ಲೈನು ಅಂದರೆ ಮಾಮೂಲಿ ಸಾಂಗ್ಲಿ, ಕೊಲ್ಲಾಪುರ್ ಇಲ್ಲ ಬೆಳಗಾಮಿಂದ ಏನೋ ಲೋಡ್ ಮಾಡ್ಕೊಂಬರೋದು. ಸದ್ಯಕ್ಕೆ ಲೋಕಲ್ ಅಡ್ಡಾಡ್ತಾ ಇದೀವಿ, ಲಾಂಗ್ ಯಾವ ಸೀಸನ್ ಇಲ್ಲ ಅಂತ. ಸದ್ಯಕ್ಕೆ ಎಲ್ಗಪ್ಪ ಲೋಡ್ ಆಯ್ತು ಅಂದರೆ ಗಾಡಿ ಬೆಳಗಾಂ ಹತ್ರ ಒಂದು ಹಳ್ಳಿಗೆ ಕೋಳಿ ಫೀಡ್ಸ್ ಲೋಡ್ ಆಗೈತೆ, ಹೋಗಿ ಖಾಲಿ ಮಾಡಬೇಕು ಫಾರಮ್ಗೆ, ಕೋಳಿ ಫಾರಮ್ಗೆ. ಇಲ್ಲಿಂದ ಇವಾಗ ಒಂದೇ ಸಿಂಗಲ್ ಡೆಲಿವರಿ ಹೋಗಿ ಬೆಳಗ್ಗೆ ಬೇಗ ಖಾಲಿ ಮಾಡಿಬಿಡೋದು. ತುಂಬ ಅರ್ಜೆಂಟ್ ಐತೆ. ನಿನ್ನೆ ಲೋಡ್ ಆಗಿದ್ದು ಗಾಡಿ ಇವತ್ತು ಹೋಗಿಲ್ಲ. ಇವತ್ತು ಸ್ವಲ್ಪ ಮನೇಲಿ ಏನೋ ಕೆಲಸ ಕಾರ್ಯ ಇದ್ವು, ಹಂಗಾಗಿ ಇಲ್ಲೇ ಇದ್ದು. ಡೇಟ್ ಬಂದು ಫೆಬ್ರವರಿ ಒಂದನೇ ತಾರೀಕು ಇವತ್ತು. ಜನವರಿ ಪೂರ್ತಿ ವಿಡಿಯೋ ಹಾಕಿಲ್ಲ, ಏನಕ್ಕೆ ಎತ್ತ ಅಂತ ನಾಳೆ ನಿಮಗೆ ಹೇಳ್ತೀನಿ. ನೋಡಿ, ಗಾಡಿಗೆ ಬರಬೇಕಂದ್ರೆ ಎರಡೆರಡು ಬೆಡ್ಶೀಟು, ಚಳಿಗಾಲ ಅಂತ ಬ್ಯಾಗ್ ತುಂಬ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡು ಬಂದಿದ್ದೀನಿ. ಕರೆಕ್ಟಾಗಿ ಇವತ್ತಿಗೆ ಎಂಟು ದಿನದವರೆಗೂ ಎಲ್ಲೂ ಹೋಗಲ್ಲ. ಇನ್ನೊಂದು ನಮ್ಮದು ಹೊಸ ಗಾಡಿ ಡೆಲಿವರಿ ತೊಗೊಬೇಕಿತ್ತು ನಾಳೆ ನಾಡ್ದು. ಬಟ್ ಈ ಗಾಡಿಗೆ ಡ್ರೈವರ್ ಇಲ್ಲದೆ ಇರೋ ಕಾರಣದಿಂದ ಗಾಡಿ ಡೆಲಿವರಿನ ಪೋಸ್ಟ್ಪೋನ್ ಮಾಡಿ ಗಾಡಿ ಓಡ್ಸೋಕೆ ಬಂದಿದ್ದೀನಿ. ಯಾಕಂದರೆ ಗಾಡಿಗಳು ನಿಲ್ಸಂಗಿಲ್ಲ, ಹಂಗಾಗಿ. ಬನ್ನಿ ಇವಾಗ ಫಸ್ಟ್ ಇಲ್ಲಿಂದ ಹೊರಡೋಣ. ನಮ್ಮ ಡ್ರೈವರ್ ಬಂದ ತಕ್ಷಣ ಈ ಗಾಡಿ ಕೊಟ್ಬಿಟ್ಟು ಇನ್ನೊಂದು ಶೋರೂಮಲ್ಲಿ ಒಂದು ಗಾಡಿ ಐತೆ, ಅಶೋಕ್ ಲೇಲ್ಯಾಂಡ್ ಬಾಸು, ಇನ್ನೊಂದು ಬುಕ್ ಮಾಡಿದ್ವಲ್ಲ ರೀಸೆಂಟಾಗಿ ಲಾಸ್ಟ್ ವ್ಲಾಗಲ್ಲಿ ಹೇಳಿದ್ನಲ್ಲ, ಅದನ್ನು ಡೆಲಿವರಿ ತೊಗೊಂಡು ಬಾಡಿಗೆ ಕಟ್ಸಿ ಅದನ್ನು ಲೈನಿಗೆ ಬಿಡಬೇಕು. ತುಂಬ ಕಷ್ಟ ಆಗ್ಬಿಟ್ಟೈತೆ. ಗಾಡಿ ನಿಲ್ಸ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ, ನೋಡ್ಬೋದು ಸೇಲ್ಸ್ ಟ್ಯಾಕ್ಸ್ ಅವರು ಗಾಡಿ ಹುಡ್ಕೊಂಡೇ ಬಂದಿದ್ದಾರೆ. ಇಲ್ಲಿ ಊರ ಹತ್ರ, ನಮ್ಮ ಊರ ಹತ್ರ ನಿಲ್ಸಿರೋದು, ಇಲ್ಲೇ ಹುಡ್ಕೊಂಡ್ ಬಂದಿದ್ದಾರೆ ಏನು ಲೋಡು ಅಂತ. ಕೋಳಿ ಫಿಟ್ಸ್ಗೆ ಬಿಲ್ ಏನಿರಲ್ಲ, ಹಂಗಾಗಿ ಏನಿಲ್ಲ ಅನ್ನೋದಕ್ಕೆ ಬಿಟ್ಟು ಕಳಿಸಿದ್ರು. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ. ಇಲ್ಲಿಂದ ನಾನ್ ಸ್ಟಾಪ್ ಹೊಡಿಬೇಕು ಇವತ್ತು. ಅಲ್ಲಿಂದ ಒಂದೇ ಸ್ಟ್ರೆಚ್ಚು ಸೀದಾ ಚೇಳಗೆರೆ ಟೋಲ್ ಹತ್ರ ಬಂದು ಗಾಡಿ ನಿಲ್ಲಿಸಿ ಒಂದು ಚಹಾ ತೊಗೊಂಡಿದ್ವಿ, ಚಹಾ ಕುಡ್ಕೊಂಡು ಹೋಗೋಣ ಅಂತ. ಇಲ್ಲಿ ಚಹಾ ಕುಡ್ಕೊಂಡ್ಬಿಟ್ರೆ ನೆಕ್ಸ್ಟ್ ಬಂಕಾಪುರ ಟೋಲೆ ನೆಕ್ಸ್ಟ್ ಸ್ಟಾಪು. ಜಾಸ್ತಿ ನಿದ್ದೆಗೆಟ್ಟಿಲ್ವಲ್ಲ, ಆಲ್ರೆಡಿ ಎರಡು ಅವರ್ ಗಾಡಿ ಡ್ರೈವ್ ಮಾಡಿದ್ರೆ ನಿದ್ದೆ ಬರ್ತೈತೆ, ಹಾಗಾಗಿ ಟೀ ತೊಗೊಂಡ್ವಿ.
ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ, ಹೋಗ್ಲೇಬೇಕು, ಬೇರೆ ಆಪ್ಷನ್ ಇಲ್ಲ ನಮಗೆ. ಬೆಳಕರಿಯೋದ್ರೊಳಗೆ ಫಾರಂ ಮುಂದೆ ಗಾಡಿ ತಗೊಂಡೋಗಿ ನಿಲ್ಲಿಸಲೇಬೇಕು. ಟೈಮ್ ಬಂದು ಕರೆಕ್ಟಾಗಿ ಎರಡು ಗಂಟೆ. ಹುಬ್ಳಿ ಹತ್ತತ್ರ ಬಂದು ಇಲ್ಲೊಂದು ಜಾಗ ಇತ್ತು, ಸೈಡ್ಗೆ ಹಾಕಿದ್ದೀನಿ. ರೈಟ್ ಸೈಡಲ್ಲಿ ಟೀ ಮಾಡ್ತಾಯಿದ್ರು, ಟೀ ಕುಡ್ಕೊಂಡು ಹೋಗೋಣ ಅಂತ. ಸ್ವಲ್ಪ ಲೈಟಾಗಿ ನಿದ್ದೆ ಬರ್ತಾ ಐತೆ. ಟೈಮ್ ಬಂದು ಕರೆಕ್ಟಾಗಿ ಎಷ್ಟಾಯ್ತು ಅಂದರೆ ಎರಡು ಗಂಟೆ. ಇವಾಗ ಇಲ್ಲಿ ಬಿಟ್ಟರೆ ಕರೆಕ್ಟಾಗಿ ಇನ್ನು ಎರಡು ಅವರ್ಗೆಲ್ಲ ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆಗ್ಬೋದು. ಇಲ್ಲಿಂದ ಕರೆಕ್ಟಾಗಿ ಒಂದು ನೂರು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ, ನಿಲ್ಸೋದು ಬೇಡ, ನಾನ್ ಸ್ಟಾಪ್ ಹೋಗಿ ಪಾಯಿಂಟಲ್ಲೇ ಮಲ್ಕೊಳ್ಳೋಣ ಅಂತ. ನಾಲ್ಕು ಗಂಟೆ ಪಾಯಿಂಟ್ಗೆ ಹೋಗ್ಬಿಡ್ತೀನಿ, ಬನ್ನಿ. ರೈಟ್ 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 ಫೈನಲಾಗಿ ಹುಬ್ಳಿ ರೀಚ್ ಆಗಿದ್ದಾಯಿತು. ಇಲ್ಲೆಲ್ಲ ಟೋಲ್ ಎಲ್ಲ ಹೊಡೆದಾಕಿ ಇವಾಗೆಲ್ಲ ಇದು ಮಾಡಿಬಿಟ್ಟಿದ್ದಾರೆ. ನಾನ್ನೂರ ಇಪ್ಪತ್ತು ರೂಪಾಯಿ ಟೋಲ್ ದುಡ್ಡು ಉಳಿತೈತೆ ಟ್ರಿಪ್ಗೂ ಟ್ರಿಪ್ಗೂ. ಇವಾಗ ಈ ರೋಡ್ ಕನ್ಸ್ಟ್ರಕ್ಷನ್ ಆಗೋವರೆಗೂ, ಆದಮೇಲೆ ಟೋಲ್ದು ಎಷ್ಟು ಹಾಕ್ತಾರೋ ಏನು ಕತೆನೋ ಗೊತ್ತಿಲ್ಲ. ಆ್ಯಕ್ಚುಲಿ ಇಲ್ಲೆಲ್ಲ ಟೋಲ್ ಇತ್ತು ನೋಡಿ, ಇದೆ ಟೋಲು ಎಲ್ಲ ಹೊಡೆದಾಕ್ಬಿಟ್ಟಿದ್ದಾರೆ ಬೂತ್ಗಳೆಲ್ಲ. ಇಲ್ಲಿ ಅಮೌಂಟ್ ಏನು ಕಟ್ಟಂಗಿಲ್ಲ, ಆಲ್ರೆಡಿ ನಾಲ್ಕೈದು ತಿಂಗಳಾಗಿ ಬಂತು. ಇಲ್ಲಿಂದ ಮೂವತ್ತು ಕಿಲೋಮೀಟ್ರು ರೋಡ್ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಾ ಐತೆ. ಸಿಂಗಲ್ ರೋಡು ಡಬಲ್ ರೋಡು ಇದ್ದಿದ್ದೆ ಅದೆಲ್ಲ ಮುಗಿಸ್ಕೊಂಡು ಕ್ಲೀನಾಗಿ ಪಾಸ್ ಮಾಡಿಬಿಟ್ರೆ ಅತ್ಲಾಗಿಂದ ಐವತ್ತು ಕಿಲೋಮೀಟ್ರು ಫುಲ್ಲು ಫೋರ್ ಲೈನಲ್ಲಿ ಹೋಗ್ಬೋದು ಹಿರೇಬಾಗೇವಾಡಿವರೆಗೂ. ಅತ್ಲಾಗ ಮತ್ತೊಂದು ಹದಿನೈದು ಕಿಲೋಮೀಟ್ರ್ ಸಿಂಗಲ್ ರೋಡ್ ಅಷ್ಟೇ. ಧಾರವಾಡ ಬೈಪಾಸ್ ಹತ್ರ ಬಂದ್ಬಿಟ್ಟು ಗಾಡಿ ನಿಲ್ಸಿದ್ವಿ, ಸ್ವಲ್ಪ ರೆಸ್ಟ್ ತಗೊಂಡು ಹೋಗೋಣ ಅಂತ. ಮಲ್ಗಲ್ಲ, ಐದು ನಿಮಿಷ ಗಾಡಿ ನಿಲ್ಲಿಸಿ ಗಾಡಿ ರೆಸ್ಟ್ ಕೊಟ್ಟು ಎತ್ಕೊಂಡು ಹೋಗ್ತಾ ಇರೋಣ, ನಿಲ್ಸೋದು ಬೇಡ. ನಂದು ಎಪ್ಪತ್ತು ಕಿಲೋಮೀಟ್ರ್ ಇದೆ ಅನ್ಲೋಡಿಂಗ್ ಪಾಯಿಂಟು, ನಾನ್ ಸ್ಟಾಪ್ ಹೋಗೋಣಂತೆ. ಟೈಮ್ ಕರೆಕ್ಟಾಗಿ ಇವಾಗ ಮೂರು ಕಾಲು ಹೊಡೆದ್ರೆ ಇನ್ನೊಂದು ನಾಲ್ಕೂವರೆ ಅಷ್ಟೊತ್ತಿಗೆ ಹೊಡೆದ್ಬಿಡ್ತೀನಿ ಇನ್ನು ಎಪ್ಪತ್ತು ಕಿಲೋಮೀಟ್ರು. ಸುಮ್ಮನೆ ಇಲ್ಲಿ ನಿಲ್ಸಿ ಮಲಗಿದ್ರೆ ಮತ್ತೆ ಬೆಳಗ್ಗೆ ಎದ್ದು ಹೋಗ್ಬೇಕು, ಒಂದು ಒಂದೂವರೆ ಅವರ್ ಎರಡು ಅವರ್ ಮಲ್ಕೊಂಡು ಮತ್ತೆ ಎದ್ದು ಹೋಗ್ಬೇಕು, ಆಗಲ್ಲ ನಿದ್ದೆ ಸರಿಯಾಗಿ. ಸೀದಾ ಪಾಯಿಂಟ್ಗೆ ಹೋಗ್ಬಿಟ್ಟು ಅಲ್ಲೇ ಒಂದೇ ಸರಿ ಮಲ್ಗೋಣ ಅಂತ. ಬನ್ನಿ ಫಸ್ಟ್ ಇಲ್ಲಿಂದ ಬಿಡೋಣ. ಮುಲ್ಲಾ ಡಾಬಾ ಡೈರೆಕ್ಟ್ ನೆಕ್ಸ್ಟ್ ಸ್ಟಾಪು. ಮುಲ್ಲಾ ಡಾಬಾದಾಗ ಒಂದು ಟೀ ಹಾಕ್ಕೊಂಡು ಅಲ್ಲಿಂದ ನಾನ್ ಸ್ಟಾಪ್ ಹೋಗೋಣ ಅಂತ. ಹಿರೇಬಾಗೇವಾಡಿ ಬಂದು ರೀಚ್ ಆಗಿದ್ದಾಯ್ತು. ಇಲ್ಲಿಂದ ಇವಾಗ ರೈಟ್ ತೊಗೊಂಡು ಸಿಂಗಲ್ ರೋಡಲ್ಲಿ ಹೋಗ್ಬೇಕು. ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಐತೆ ಅನ್ಲೋಡಿಂಗ್ ಪಾಯಿಂಟು. ಹೋಗೋಣ ಬನ್ನಿ. ಸದ್ಯಕ್ಕೆ ಗಾಡಿ ಇಲ್ಲೇ ನಿಲ್ಲಿಸಿ ಇಲ್ಲೇ ಹೋಗೋಣ ಟೀ ಕುಡ್ಕೊಂಡು ಬಂದ್ವಿ. ಇಲ್ಲಿದ್ದ ಇನ್ನು ಇಪ್ಪತ್ತು ಕಿಲೋಮೀಟ್ರ್ ಹೋಗೋಣ ಬನ್ನಿ. ಟಿ ಟಿ ಅವರು ನಮ್ಮ ಸಬ್ಸ್ಕ್ರೈಬರ್ ಅಂತೆ, ಪಾಪ ನಿಲ್ಲಿಸಿ ಮಾತಾಡ್ಸ್ಕೊಂಡು ಹೋದ್ರು. ಈ ಕತ್ಲೆಯಲ್ಲಿ ಟೈಮ್ ಬಂದು ಕರೆಕ್ಟಾಗಿ ನಾಲ್ಕು ಮುಕ್ಕಾಲು ಆಗ್ತೈತೆ. ಯಾವುದೋ ಗುಂಡಿ ರೋಡಲ್ಲಿ ಬಂದ್ಬಿಟ್ಟಿದ್ದೀನಿ. ಮಾತಾಡ್ಸ್ಕೊಂಡು ಹೋದ್ರು ಅಣ್ಣವರು. ರೋಡ್ ಚೆನ್ನಾಗೈತೆ ಅಂದ್, ಇಲ್ಲೇ ಸ್ವಲ್ಪ ದೂರ ಸರಿ ಇಲ್ಲ, ಮುಂದೆ ಹೋಗ್ತಾ ಹೋಗ್ತಾ ಚೆನ್ನಾಗೈತೆ ಹೋಗಿ ಅಂದರು. ಹೋಗೋಣ ಹುಷಾರಾಗಿ. ಯಾವ ರೋಡೋ ಗೊತ್ತಿಲ್ಲ, ಬಂದೆ ಎಂತೆಂಥ ಅಪ್ಪಿದಾವಂದ್ರೆ ಗಾಡಿ ಫಸ್ಟ್ ಎಕ್ಸ್ಟ್ರಾಗ ಕತ್ಸಿದ್ರು ಹತ್ತದ ಕಷ್ಟ ಐತೆ. ಗಾಡಿ ಬೇರೆ ಓವರ್ ಹೀಟ್ ಆಗೋಯ್ತು ನೋಡಿ, ನೂರ ಐದು ಡಿಗ್ರಿಗೆ ಹೋಗ್ಬಿಟ್ಟೈತೆ ಟೆಂಪ್ರೇಚರು. ಓವರ್ ಹೀಟ್ ಅಂದರೆ ಓವರ್ ಹೀಟ್, ನೂರೈದರ ಮೇಲೆ ಹೋಯ್ತಂದ್ರೆ ಸಿಗ್ನಲ್ ಬಡ್ಕೊಂಬಿಟ್ಟು ಗಾಡಿ ನಿಂತ್ಕೊಂತೈತೆ. ಸಿಗ್ನಲ್ ಬಂದಿತ್ತು ಆಲ್ರೆಡಿ, ಹೋಯ್ತು. ಇವಾಗ ಕೂಲ್ ಆಗ್ತಾ ಐತೆ ನೋಡಿ. ನೂರ ಏಳು ನೂರ ಎಂಟರವರೆಗೂ ಹೋಗಿತ್ತು ಟೆಂಪ್ರೇಚರ್. ಇದು ಯಾವಾಗಲೂ ನೈಂಟಿ ನೈಂಟಿ ಟೂ ಅಲ್ಲಿ ಇರಬೇಕು, ಅಷ್ಟು ಹೀಟ್ ಆಗ್ತೈತೆ ಅಪ್ಪತ್ತಿಸ್ತಾ ಇರೋದು. ಅಂತಂಥ ಘಾಟ್ ರೋಡ್ ಇದು, ಹೆವಿ ಅಂದರೆ ಹೆವಿ ಘಾಟ್ ರೋಡು. ಇಲ್ಲಿ ಏನು ಕಾಣ್ತಾವೋ ಅವೆಲ್ಲ ಕ್ರಷರ್ಗಳು.
ಯಾವ ಊರ ಈ ರೋಡಲ್ಲೇ ಫಸ್ಟ್ ಟೈಮ್ ಬಂದಿದ್ದು ನಾನು. ಹಿರೇಬಾಗೇವಾಡಿಯಿಂದ ರೈಟ್ ತೊಗೊಂಡು ಹಿಂಗೆ ರಾಯಚೂರು ಬೆಳಗಾಂ ರೋಡ್ ಟಚ್ ಆಗುತ್ತೆ ಮುಂದೆ ಹೋದರೆ. ಫೈನಲಾಗಿ ಕಳ್ಳೆ ಮುಳ್ಳೆ ಎಲ್ಲ ಸುತ್ತ ಹಾಕ್ಕೊಂಡು ಫಾರಮ್ ಅದೇ ಲೈಟ್ ಏನು ಕಾಣುತ್ತೋ ಐದು ಲೈಟು ವೈಟ್ ಲೈಟು ಅದೇ ಕೋಳಿ ಫಾರಮ್ಮು, ಅಲ್ಲೇ ಖಾಲಿ ಮಾಡಬೇಕು. ಒಂದು ಅರ್ಧ ಗಂಟೆಗೆ ಲೇಬರ್ ಬರ್ತಾರಂತೆ. ಟೈಮ್ ಐದೂವರೆ, ಆರು ಗಂಟೆ ಬಂದು ಎಂಟು ಗಂಟೆ ಒಳಗೆ ಖಾಲಿ ಮಾಡಿಕೊಡ್ತೀನಿ ಎಂದಿದ್ದಾರೆ. ನಿನ್ನೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಐದೂವರೆವರೆಗೂ ಕಣ್ಣಿಗೆ ಮುಚ್ಚಿಲ್ಲ, ನಿದ್ದೆನೇ ಮಾಡಿಲ್ಲ. ಅವರು ಬರೋವರೆಗೂ, ಲೇಬರ್ ಬರೋವರೆಗೂ ಒಂದು ಅರ್ಧ ಗಂಟೆ ಗಂಟೆ ಮಲ್ಗೋಣ ಅಂತ. ಅವ್ರು ಬಂದಮೇಲೆ ಮತ್ತೆ ಗಾಡಿ ಆ ಕಡೆ ಹಾಕ್ಬಿಟ್ಟು ಇದು ಮಾಡಬೇಕಾಗುತ್ತೆ. ಒಂದು ಅರ್ಧ ಗಂಟೆನೇ ಗಂಟೆ ಎಷ್ಟಾಗುತ್ತೋ ಅಷ್ಟು ನಿದ್ದೆ ಮಾಡ್ಕೊಳ್ಳೋಣ. ಎಲ್ರಿಗೂ ಗುಡ್ ಮಾರ್ನಿಂಗ್ ಹೇಳೋ ಟೈಮು, ಬಟ್ ನನಗೆ ಮಾತ್ರ ಗುಡ್ ನೈಟ್, ಗುಡ್ ನೈಟ್. ಆಮೇಲೆ ಸಿಗ್ತೀನಿ. ಕರೆಕ್ಟಾಗಿ ಒಂದು ಅರ್ಧ ಗಂಟೆ ಮಲಗಿದ್ದೆ ಅಷ್ಟೇ. ಆಮೇಲೆ ಬಂದು ಎಬ್ಬರಿಸಿದ್ರು ಅನ್ಲೋಡ್ಗೆ. ಅನ್ಲೋಡ್ ಕೂಡ ಆಗೋಯ್ತು ಗಾಡಿ. ಎಂಟು ಗಂಟೆಗೆ ಫುಲ್ ಫಿನಿಶ್. ಇಲ್ಲೇ ಕೆಲಸ ಎಲ್ಲ ಮುಗ್ದೋಯ್ತು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಆಲ್ರೆಡಿ ಖಾಲಿ ಮಾಡಿದೆ ಏನು ತೋರ್ಸೋಕೆ ಹೋಗ್ಲಿಲ್ಲ ನಿಮಗೆ, ಗಾಡಿಲೇ ಕೂತಿದ್ದೆ. ಒಂದೇ ಜಾಗದಲ್ಲಿ ಇಳಿಸ್ಕೊಂಡ್ರು. ಇನ್ನು ಒಂದೇ ಜಾಗ ಅಂದರೆ ಯಾವ ಥರ ಅಂದರೆ ಒಂದು ಫಾರಮಲ್ಲಿ ಹಿಂದೆ ಮುಂದೆನೂ ಇಲ್ಲ, ಒಂದೇ ಗೋಡನ್ಗೆ ಒಂದೇ ರೂಮಲ್ಲಿ ಇಳಿಸ್ಕೊಂಡ್ಬಿಟ್ರೆ ಎಲ್ಲ. ನಮ್ಗೆ ಖುಷಿಯಾದ ವಿಚಾರ, ಗಾಡಿ ನಿಂತಿದ್ದ ಜಾಗದಲ್ಲೇ ಗಾಡಿ ಖಾಲಿ ಆಗೋಯ್ತು. ಒಂದು ಸ್ವಲ್ಪ ರೋಡು ಸರಿ ಇಲ್ಲ, ಅದೇ ಬೇಜಾರು. ಹುಷಾರಾಗಿ ಹೋಗೋಣ ಇನ್ನೊಂದು ಸ್ವಲ್ಪ ದೂರ. ಮೇನ್ ರೋಡ್ಗೆ ಹೋದರೆ ಸರೋಗ್ಬಿಡ್ತದೆ. ಇನ್ನು ಮೇನ್ ರೋಡ್ ತುಂಬ ಹತ್ರನೇ ಐತೆ, ಭಾಳ ದೂರ ಏನಿಲ್ಲ. ರೋಡ್ದೇ ಸಮಸ್ಯೆ ಗುರು, ನೋಡಿ ಯಾವ ಥರ ಐತಿ. ಮುಂದೆ ಏನು ಗೌರ್ಮೆಂಟ್ ಬಸ್ ಹೋಗ್ತಾ ಐತಾ ನೋಡಿ, ಅದ್ರ ಸೆಂಟ್ರ್ ಬೋಲ್ಟ್ ಕಟ್ಟ ಐತೆ, ಬಸ್ಸಿಗೆ ಕ್ರಾಸ್ ಆಗಿ ಹೋಗ್ತಾ ಐತೆ. ಅದ್ರಲ್ಲಿ ನಮ್ಮ ಸಬ್ಸ್ಕ್ರೈಬರ್ ಕೂಡ ಒಬ್ರು ಇದ್ರು, ಕೈ ಅಂದ್ರು. ಬಸ್ಸಲ್ಲಿ ಕುಂತಿದ್ರು ಕಂಡು ಹಿಡಿತಾರೆ ನೋಡಿ ನಮ್ಮ ಗಾಡಿಗಳು ನೋಡ್ಬಿಟ್ಟು. ಇಲ್ಲೇ ಲೆಫ್ಟ್ ಸೈಡಲ್ಲಿ ಲಕ್ಷ್ಮೀ ಡಾಬ್ದಲ್ಲಿ ಊಟ ಗೀಟ ಮಾಡ್ಕೊಂಡು ಹೋಗೋಣ, ಅಂದರೆ ಟಿಫನ್ ಮಾಡ್ಕೊಂಡು ಹೋಗೋಣ ಒಂದೇ ಸರಿ. ಆಲ್ರೆಡಿ ಒಂಬತ್ತುವರೆ ಟೈಮ್, ಹಂಗಾಗಿ ಇಲ್ಲ ಸೈಡ್ಗೆ ಹಾಕೊಂಡು ಬನ್ನಿ ಗಾಡಿನ. ಜಾಗನೇ ಇಲ್ಲಲ್ಲ ಗುರು ಗಾಡಿ ಹಾಕೋಕ್ಕೆ, ಫುಲ್ ಆಗ್ಬಿಡೈತೆ. ಯಪ್ಪ ಯಪ್ಪ ಯಪ್ಪ, ಜಾಗನೇ ಇಲ್ಲ. ಐತೆ ಐತೆ ಐತೆ, ಇಲ್ಲ ಹೋಟ್ಲ್ ಮುಂದೆನೇ ಐತೆ. ನಮ್ಮ ಲಕ್ಷ್ಮೀ ಡಾಬಾ ಹತ್ರ ಬಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕಿದಾಯ್ತು. ಹೋಗಿ ಊಟ ಮಾಡ್ಕೊಂಬರೋಣ. ನೋಡಿ, ಲಕ್ಷ್ಮೀ ಡಾಬಾ ಅಂದರೆ ಡ್ರೈವರ್ಸ್ ಡಾಬಾ, ಒಳ್ಳೆ ಊಟ ಕೊಡ್ತಾರೆ. ಹೋಗಿ ಟಿಫನ್ ಮಾಡ್ಕೊಂಡು ಬರೋಣ. ಮೂರೊತ್ತು ಒಳ್ಳೆ ಸಖತ್ತಾಗಿರ್ತದೆ ಟೇಸ್ಟು. ಮತ್ತು ಟ್ವೆಂಟಿ ಫೋರ್ ಅವರ್ಸ್ ಯಾವಾಗನ ಬನ್ನಿ, ಟೀ ಮಾತ್ರ ಕೊಟ್ಟೆ ಕೊಡ್ತಾರೆ. ಇಲ್ಲಿ ಟೀ ಮಾತ್ರ ಸಿಕ್ಕೇ ಸಿಗುತ್ತೆ. ಟೀನೂ ಅಷ್ಟೇ ಅಲ್ಟಿಮೇಟ್ ಆಗಿರುತ್ತೆ. ಹತ್ತರ್ಗಿ ಟೋಲ್ಗಿನ ಸ್ವಲ್ಪ ಹಿಂದೆ ಅಂದ್ಕೊಳ್ಳಿ, ಬೆಳಗಾಂ ಬಿಟ್ಟು ಒಂದು ಮೂವತ್ತು ಕಿಲೋಮೀಟ್ರ್ ಬರ್ಬೇಕು ಈ ಡಾಬಾಗೆ. ರೋಡ್ ಸೈಡಲ್ಲೇ ಐತೆ, ಲೆಫ್ಟ್ ಸೈಡಲ್ಲಿ ಲಕ್ಷ್ಮೀ ಡಾಬಾ ಅಂತ ಒಂದು ಗೂಗಲ್ ಮ್ಯಾಪಲ್ಲಿ ನೋಡಿದ್ರು ಸಿಗುತ್ತೆ. ಯಾರನ್ನ ಬಂದರೆ ಟ್ರೈ ಮಾಡಿ, ಸಖತ್ತಾಗಿರೋ ಟೇಸ್ಟ್ ಎಲ್ಲ. ಬನ್ನಿ ಹೋಗಿ ನಾವು ಟಿಫನ್ ಮಾಡ್ಕೊಂಡು ಬರೋಣ. ಅಲ್ಲಿಂದ ಸೀದಾ ಬಂದು ಇಲ್ಲಿ ಪೆಟ್ರೋಲ್ ಬಂಕ್ ಹತ್ರ ಗಾಡಿ ನಿಲ್ಸ್ಕೊಂಡಿದ್ವಿ. ಲೇಬರ್ಗಳು ಬರ್ತಾರೆ, ಕರ್ಕೊಂಡು ಹೋಗ್ಬೇಕು ಇಲ್ಲಿಂದ. ನಮ್ಮದು ಜೀರೋ ಏಯ್ಟ್ ನೈನ್ ಟು ಲೋಡಾಗಿ ಬಂತು ಈರುಳ್ಳಿ. ನೋಡಿ ಲೋಡ್ ಗಾಡಿ ಬಂದು ನಿಂತಿದೆ. ಆ ಲೇಬರ್ಗಳೆಲ್ಲ ಏನು ಮೇಲೆ ಕುಂತಿದ್ದಾರೋ ಅವ್ರನ್ನ ಕರ್ಕೊಂಡು ನಮ್ಮ ಗಾಡೀಲಿ ಹೋಗ್ಬೇಕು ಸೀದಾ ಅವ್ರ ಊರಿಗೆ ಬಿಡಬೇಕು. ಹಂಗೆ ಹೋಗೋದು ನಿಪ್ಪಾಣಿಗೆ, ಹಂಗಾಗಿ ಅವ್ನು ಕರ್ಕೊಂಡೋಗಿ ಬಿಟ್ಟೋಗೋಣ ಅಂತ. ನಮ್ಮದು ಲೈಲ್ಯಾಂಡ್ ಬಂದು ಈರುಳ್ಳಿ ಲೋಡಾಗಿ ಬಂತು. ಹಾಗೆ ಡೀಸೆಲ್ ಗೀಸೆಲ್ ಎಲ್ಲ ಇಲ್ಲಿ ಹಾಕ್ಸಿದ್ದಾಯ್ತು, ಆವಾಗಲೇ ತೋರಿಸಿದ್ನಲ್ಲ. ಡೀಸೆಲ್ ಇಲ್ಲ ಫುಲ್ ಟ್ಯಾಂಕ್ ಮಾಡಿಸಿದ್ದಾಯ್ತು. ಇವಾಗ ನಮ್ಮ ಗಾಡಿ ಎತ್ಕೊಂಡು ಹೋಗೋಣ ಬೆಂದಿನ. ಸೀದಾ ಇಲ್ಲಿಂದ ನಿಪ್ಪಾಣಿ ಕಡೆ ಹೋಗೋಣ, ಮಹಾರಾಷ್ಟ್ರ ಬಾರ್ಡ್ರಿಗೆ.
ನಮ್ಮ ಲೈಲ್ಯಾಂಡ್ ಕಳಿಸ್ಬಿಟ್ಟು ಅಲ್ಲಿಂದ ಸೀದಾ ಬಂದು ಊರಲ್ಲಿ ಲೇಬರ್ನೆಲ್ಲ ಬಿಟ್ಟು ಪೆಟ್ರೋಲ್ ಬಂಕ್ ಹತ್ರ ಬಂದು ಫ್ರೆಶ್ ಆಗಿ ಸ್ನಾನ ಮಾಡ್ಕೊಂಡ್ವಿ. ನಮ್ಮ ಶರತ್ ಬ್ರೋನೇ ಇಲ್ಲ ಅವ್ರೆ, ನಮ್ ಇನ್ನೊಬ್ರು ನೋಡ್ರಿ ಯಾರವ್ರೆ ಅಂತ. ಕುಶಲಣ್ಣ, ಏನಣ್ಣ ಸಮಾಚಾರ?
ಹಾಂ,
ಅಪರೂಪಕ್ಕೆ ಸಿಕ್ಕಿದ್ಯಾ?
ಅಪರೂಪ ಮೂರು ತಿಂಗಳಾಯ್ತು ನೋಡಿ ನೋಡ್ಲಿಲ್ಲ.
ಹ್ಞೂ, ನೀವು ಊರು ಸೇರ್ಬಿಟ್ಟಿದ್ರಿ ಮೂರು ತಿಂಗಳಿಂದ, ಎಲ್ಲೆಲ್ಲೂ ಪತ್ತೆ ಇಲ್ಲ, ಫುಲ್ ರೆಸ್ಟು.
ರೆಸ್ಟ್ ರೆಸ್ಟು ಮೂರು ತಿಂಗಳಿಂದ.
ಓ ಎಲ್ಲ ಫ್ರೆಶ್ ಆಗಿದ್ದಾಯ್ತು. ಇವಾಗ ಗಾಡಿ ತಗೊಂಡು ಚಿಕನ್ ತರೋಣ ಅಂತ ಹೋಗ್ತಾ ಇದೀವಿ. ಮೂರು ಗಾಡಿ ಆಲ್ಟ್ ಆಗಿದ್ವಾ, ಅಡುಗೆ ಗಿಡ್ಗೆ ಮಾಡ್ಕೊಳಣ ಅಂತ ಫ್ರೆಶ್ ಆಗಿ ಹೋಗಿ ಚಿಕನ್ ತಗೊಂಬಂದು ಏನ್ ಮಾಡೋಣ ಚಿಕನ್ ಅಲ್ಲಿ?
ಆಮೇಲೆ ನೋಡೋಣ, ಬರೋಣ ಫಸ್ಟು ಕೂತು ಮಾತಾಡ.
ಹಾ, ಚಿಕನ್ ತಂದ್ಮೇಲೆ ನೋಡೋಣ ಏನ್ ಮಾಡೋಣ ಅಂತ.
ಏನು ಐಡಿಯಾ ಬರುತ್ತೆ ಅಂತ ಅವಾಗ ಯೋಚನೆ ಮಾಡೋದು.
ಬನ್ನಿ ಇವಾಗ ಫಸ್ಟು ಇಲ್ಲಿಂದ ಲಾರಿ ತಗೊಂಡು ಹೋಗ್ಬೇಕು ಐದು ಕಿಲೋಮೀಟರ್ ಚಿಕನ್ ತರಕ್ಕೆ. ಗಾಡೀಲಿ ಹೋಗ್ಬಿಟ್ಟು ತರಕಾರಿ ಚಿಕನ್ನು ಎಲ್ಲ ತಗೊಂಬಂದ್ವಿ. ತಗೊಂಬಂದು ಗಾಡೀಲಿ ಅಡುಗೆ ಮಾಡೋಣ ಅಂತೆಲ್ಲ ರೆಡಿ ಮಾಡ್ಕೊತಾ ಇದೀವಿ. ಎರಡು ಗ್ಯಾಸ್ ಇದಾವೆ, ಎರಡು ಗ್ಯಾಸಲ್ಲಿ ಮಾಡ್ಬೋದು. ಎಲ್ಲ ಅವರೆಲ್ಲ ಪಾತ್ರೆ ತೊಳ್ಕೊಡ್ತಾರೆ.
ಇಲ್ಲೆಲ್ಲ ಕೆಲಸ ಮಾಡ್ತೀರಾ?
ಪಾತ್ರೆಗಳೆಲ್ಲ ಕ್ಲೀನಾಗಿ ತೊಳ್ಕೊಂಡು ಅಡುಗೆ ಮಾಡಬೇಕು. ಸ್ವಲ್ಪ ಧೂಳು ಜಾಸ್ತಿ ಆಗ್ಬಿಡುತ್ತೆ. ಟೂಲ್ ಬಾಕ್ಸ್ ಫಸ್ಟ್ ಕ್ಲೀನ್ ಮಾಡಬೇಕು, ಯಾಕಂದ್ರೆ ಅಡುಗೆ ಮಾಡಿ ಹದಿನೈದು ಇಪ್ಪತ್ತು ದಿನ ತಿಂಗ್ಳುಗಟ್ಟಲೆ ಆಗೋಗುತ್ತೆ. ಎರಡು ಗಾಡಿನೂ ನಮ್ಮ ಆ ಕಡೆ ಈ ಕಡೆ ಆಪೋಸಿಟ್ ಆಪೋಸಿಟ್ ಹಾಕೊಂಡಿದ್ದೀವಿ. ಗಾಳಿ ಬರದೇ ಇರಲಿ ಧೂಳು ಏನು ಅಂತ ಕೆಳಗೆ ತಾಡ್ಪಾಲ್ ಹಾಸ್ಕೊಂಡು ಕ್ಲೀನಾಗಿ ರೆಡಿ ಮಾಡ್ಕೊತಾ ಇದ್ದೀವಿ. ಚಿಕನ್ನು ಸದ್ಯಕ್ಕೆ ಮಾಡ್ತಾ ಇದೀವಿ, ಚಿಕನ್ ಫ್ರೈ ಮಾಡ್ತಾ ಇದೀವಿ. ಹೆಂಗ್ ಗುರು, ವೈಟ್ ರೈಸ್ ಆಯ್ತು ಆವಾಗಲೇ?
ರೆಡಿ ಇದೆ.
ವೈಟ್ ರೈಸ್ ರೆಡಿ ಇದೆ. ಇದ್ರ ಜೊತೆ ಚಪಾತಿ ಕಿಪಾತಿ ತಂದ್ಕೊಂಡು ತಿನ್ನೋಣ, ಒಳ್ಳೆ ಊಟ ಆಗುತ್ತೆ ಇವತ್ತು. ಇದು ಫ್ರೈ, ಅಲ್ಲಿ ಸ್ವಲ್ಪ ಚಿಕನ್ ತೆಗ್ದಿಟ್ಟಿರೋದು ಬಂದು ಅದು ಸಾಂಬಾರ್ಗೆ. ಸಾಂಬಾರು ಬೇರೆ ಮಾಡೋಣ, ಫ್ರೈ ಬೇರೆ ಮಾಡೋಣ, ಸಖತ್ತಾಗಿರ್ತದೆ. ಇದು ಬಂದು ಇನ್ನು ಚಿಕನ್ ಬೇಯಿಸ್ಕೊತಾ ಇದ್ದೀವಿ. ಅಡುಗೆ ಗಿಡ್ಗೆ ಎಲ್ಲ ರೆಡಿ ಮಾಡಿದ್ದಾಯ್ತು. ನಮ್ಮ ಕುಶಲಣ್ಣವ್ರು ತಾಟ್ಪಲ ಸರ್ ಗಾಡಿ ಒಳಗೆ ಊಟ ಮಾಡೋಣ ಅಂತ. ಇದು ಬಂದು ಅನ್ನ, ಮೇಲ್ಗಡೆ ಚಿಕನ್ ಫ್ರೈ ಇದೆ, ಚಿಕನ್ ಸಾಂಬಾರು ರೆಡಿ ಆಗ್ತಾ ಇದೆ. ಇನ್ನು ಊಟ ಗೀಟ ಎಲ್ಲ ಮಾಡಿದ್ದಾಯ್ತು. ಸ್ವಲ್ಪ ಅನ್ನ ಸಾಂಬಾರೆಲ್ಲ ಉಳಿದಿತ್ತು. ನಮ್ಮ ಶರತ್ ಬ್ರೋ ನಾಯಿಗೆ ಹಾಕ್ತವ್ರೆ. ಇಲ್ಲಿ ನಮ್ಮ ಸಂದೀಪ್ ಅಣ್ಣ, ಕುಶಲಣ್ಣ ಪಾತ್ರೆ ತೊಳ್ಕೊಂತವ್ರೆ. ಹೆಂಗುರ ಫುಲ್ ಕ್ಲೀನಿಂಗಾ? ನಮ್ದು ಅಡುಗೆ ಮಾಡೋದು ಜವಾಬ್ದಾರಿ ಮಾತ್ರ ನಮ್ಮದು, ತೊಳೆಯೋದು ಗಿಳೆಯೋದೆಲ್ಲ ನಮಗೆ ಸಂಬಂಧ ಇಲ್ದಿದ್ ವಿಚಾರ.
ಶರತ್ ಬ್ರೋ ತರ್ರಿ.
ಆಗೋಯ್ತಾ?
ಓ ಮುಗೀತಣ್ಣ.
ಬೆಳಗ್ಗೆ ಆರು ಗಂಟೆಗೆ ಹೋಗ್ಬೇಕು ಲೋಡ್ಗೆ ಇಬ್ರು.
ಓಕೆ.
ನಾವೆಲ್ಲ ಮಲ್ಕೊಂತೀವಿ ನಾಳೆ ಒಂದಿನ ಆರಾಮಾಗಿ. ಸಂಜೆ ಬರ್ತೀವಿ ನಾವು, ನೀವು ಬಾಯ್ ಬಾಯ್.
ನಾಳೆ ಒಂದ್ ದಿವಸ ಆ ಗಾಡಿನ ಮಾಡಿ ಕಳ್ಸಕ್ಕೆ ಹೇಳ್ಬಿಟ್ಟು ನಾನು ನೆಮ್ಮದಿ ಮಕ್ಕೊಂಬಿಡೋಣ, ಸವಾಸ ಬೇಡ.
ಹಾಂ,
ನಾಳೆ ಒಂದ್ ಗಾಡಿ ಮಾಡಿ ಕಳಿಸ್ಬಿಡಪ್ಪ ಬೇಕಿದ್ರೆ.
ಏ ಇಲ್ಲಿ ಎರಡು ಆಗ್ತಾವ ಪಕ್ಕ ಬೆಳಗ್ಗೆ. ನೋಡಿ ನಾಯಿ ಊಟ ಮಾಡಕ್ಕೆ ಹೋಗ್ತಾ ಆಯ್ತು. ಇವಾಗ ಅನ್ನ ಸಾಂಬಾರೆಲ್ಲ ಕಲ್ಸಿ ಹಾಕಿ ಬಂದಿದ್ವಲ್ಗೆ.
The next day.
Hi friends, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ ರಾತ್ರಿಗೆ ಅಡುಗೆ ಗಿಡಿಗೆ ಎಲ್ಲ ಮಾಡ್ಕೊಂಡು ಊಟ ಮಾಡಿ ಇಲ್ಲೇ ಮಲಗಿದ್ವಿ. ಬೆಳಗ್ಗೆ ಎದ್ವಿ. ಇವಾಗ ಸದ್ಯಕ್ಕೆ ಇವಾಗ ನಮ್ಮ ಗಾಡಿದು ಇಂಜಿನ್ ಆಯಿಲ್ ಚೆಕ್ ಮಾಡಬೇಕು. ಸರಿಯಾದ ಚೆಕ್ ಮಾಡ್ಕೊಂಡು ತಗೊಂಡೋಗಿ ನಮ್ಮ ಗಾಡಿ ಚೆಕ್ ಮಾಡಬೇಕು. ಕರೆಕ್ಟಾಗಿ ಆಯ್ತು ನೋಡಿ, ಟೆನ್ಷನ್ ಇಲ್ಲ, ಆರಾಮಾಗಿ ಗಾಡಿ ಓಡಿಸ್ಬೋದು.
ಯಾಕೋ ಸ್ವಲ್ಪ ದಿನದಿಂದ ಆಯಿಲ್ ಸ್ವಲ್ಪ ಲೀಕ್ ಆಗತ್ತೆ ಕೆಳಗೆ, ಹಂಗಾಗಿ ಚೆಕ್ ಮಾಡಿದ್ದು. ಬನ್ನಿ ಇವಾಗ ಇಲ್ಲಿಂದ ಮೊದಲು ಸೆಲ್ಫ್ ಹೊಡ್ಕೊಂಡು ಗಾಡಿ ಲೋಡ್ ತಗೊಂಡೋಗೋಣ. ಇವತ್ತು ಲೋಡ್ ಆಗೋದು ಗಾಡಿ. ನಮ್ಮ ಕುಶಾಲಣ್ಣ ನಮ್ಮ ಕುಶಾಲಣ್ಣವ್ರ ಗಾಡಿ ಬಂದು ಮರದ ಒಟ್ಟು ತುಂಬ್ಕೊಂಬಂದಿದ್ದು. ಆ ಮುಂದೆ ಪೌಡ್ರೆಲ್ಲ ಹಂಗೆ ಬಿದ್ದಿತ್ತು ಇಂಜಿನ್ ಮೇಲೆ, ಅದು ಹೀಟಾಗಿ ಬೆಂಕಿ ಹತ್ಕೊಳೋ ಸಾಧ್ಯತೆ ಇರ್ತದೆ. ಹಂಗಾಗಿ ಎಲ್ಲ ಕ್ಲೀನ್ ಮಾಡ್ಕೊಂತವ್ರೆ. ಅವ್ರದ್ದು ನಮ್ಮ ಲೋಡ್ ಆದ್ಮೇಲೆ ಆಗುತ್ತೆ. ಸದ್ಯಕ್ಕೆ ಇಲ್ಲಿಂದ ಬಿಡೋಣ ಬನ್ನಿ. ಫೋನ್ ಮಾಡ್ತೀನಿ. ಲೋಡಿಂಗ್ ಪಾಯಿಂಟಿಗೆ ಬಂದಿದ್ದಾಯಿತು. ಹಗ್ಗ ತಾಡ್ಪಾಲೆಲ್ಲ ಬಿಚ್ಚಾಕು ಅಂದರು, ಬಿಚ್ಚಾಕ್ಬೇಕು ಇವಾಗ. ಯಾಕಪ್ಪ ಅಂದರೆ ಚೀಲ ಜಾಸ್ತಿ ಇದಾವಂತೆ, ಇದ್ರ ಮೇಲೆ ಬರ್ತದೆ ಅಂದರು. ಹಾಗಾಗಿ ಹಗ್ಗ ತಾಡ್ಪಾಲೆಲ್ಲ ಬಿಚ್ಚಾಕಣ. ಬಿಚ್ಚಾಕ್ಬಿಟ್ಟು ಆರಾಮಾಗಿ ಲೋಡ್ ಮಾಡ್ಸೋಣ. ಅವ್ರು ಬಿಚ್ಕೊಡ್ತಾರೆ, ಹಗ್ಗ ಸುತ್ಕೊಳೋದಷ್ಟೇ ಕೆಲಸ ನಮ್ಮದು. ಮತ್ತು ಈ ಟೂಲ್ ಬಾಕ್ಸ್ದು ಕ್ಯಾರಿಯರ್ನೆಲ್ಲ ಚೇಂಜ್ ಮಾಡಿಸ್ಬೇಕು. ಸ್ವಲ್ಪ ಇದು ಪ್ಲೇವುಡಲ್ಲಿ ಮಾಡಿಸಿದ್ರಿಂದ ತಿಂದ್ಬಿಟ್ಟೈತೆ, ಹಾಳಾಗ್ಬಿಟ್ಟೈತೆ ಅವಾಗಲೇ. ಈ ಕ್ಯಾರಿಯರ್ ಫುಲ್ ಚೇಂಜ್ ಮಾಡ್ಸೋಣ ಸದ್ಯದಲ್ಲೇ, ಬೇರೆದು ಹಾಕ್ಸೋಣ. ಮೇರೆ ಒಂದು ಪಾಯಿಂಟಲ್ಲಿ ಲೋಡ್ ಆಯಿತು. ಇಷ್ಟು ತೊಂಬತ್ತು ಚೀಲ ಹಾಕ್ಕೊಂಡು ಇನ್ನೊಂದು ಪಾಯಿಂಟ್ಗೆ ಹೋಗ್ತಾ ಇದ್ದೀವಿ. ಇನ್ನೂ ಮೂರು ಪಾಯಿಂಟಲ್ಲಿ ಲೋಡ್ ಮಾಡಬೇಕಂತೆ. ಹೋಗೋಣ ಬನ್ನಿ. ಒಂದೇ ಕಡೆ ಲೋಡು ಒಂದೇ ಕಡೆ ಖಾಲಿ ಇದ್ದರೆ ನಮಗೆ ಟೆನ್ಷನ್ ಇರೋಲ್ಲ. ಸುತ್ತಬೇಕು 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 ಅಂತ ತಲೆ ತಿಕ್ಲಿಡಿತದೆ. ನಾಲ್ಕು ಜಾಗ, ಒಂದೊಂದು ಊರಿಗೆ ಏನಿಲ್ಲ ಅಂದರು ಹದಿನೈದು ಇಪ್ಪತ್ತು ಕಿಲೋಮೀಟ್ರ್ ಸುತ್ತ ಹಾಕೊಂಡು ಸುತ್ತ ಹಾಕೊಂಡ್ ಬರ್ಬೇಕಂತೆ. ಏನೋ ಮಾಡಂಗಿಲ್ಲ, ಬನ್ನಿ ಹೋಗೋಣ. ಅಲ್ಲಿಂದ ಹಂಗೆ ಬಂದ್ವಿ, ರೈತರು ಮನೆ ಹತ್ರ ಬಂದಿದ್ದೀವಿ, ಟಿಫನ್ ಮಾಡ್ಕೊಂಡು ಹೋಗೋಣ ಅಂತ. ಇಲ್ಲೇ ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ ಬನ್ನಿ, ಅವರೇ ಊಟ ಹಾಕ್ತಾರೆ ಇವತ್ತು. ಎರಡು ಪಾಯಿಂಟಲ್ಲಿ ಲೋಡ್ ಮಾಡ್ಕೊಂಡ್ವಿ ಇವಾಗ. ಅಭಿಕಿದಾರ್ ಜನಕ
अभी शंकेश्वर एंकली.
ಅಂಕ್ಲಿ ಅಂಕ್ಲಿ ಜನ. ಈಗ ಇನ್ನೊಂದು ಪಾಯಿಂಟ್ಗೆ ಹೋಗೋಣ, ಮತ್ತು ಅಲ್ಲಿಂದ ಮತ್ತೆ ವಾಪಸ್ ಬರಬೇಕು. ಬರೇ ಸುತ್ತಾಡ ಸುತ್ತಾಡ ಸುತ್ತಾಡೋದೇ ಆಯಿತು. ಒಂದು ಎಪ್ಪತ್ತೆಂಬತ್ತು ಕಿಲೋಮೀಟ್ರ್ ಬರೀ ಲೋಡ್ಗೆ ಸುತ್ತಾಡಿದ್ವಿ ಇವತ್ತು. ಚಲೋ ಹೆಂಗೆ ಜಾನ ಗಾಡಿ ಮೇ ಬೈಟೋ ಕಿಧರ್ ಜಾತೆ
ए मैं चलते जा रहा हूँ, इधर जा रहा।
ಕಿಧರ್? ಏ ಆಜಾ ಆಜಾ ಭಯ್ಯ. ಗಾಡಿನ ಲೋಡ್ ಮಾಡ್ತಾ ಇದಾರೆ ಮಾಡ್ತಾ ಇದಾರೆ. ಸುತ್ತಾಡ್ ಸುತ್ತಾಡ್ ನನಗೆ ಬೇಜಾರಾಗೋಯ್ತು. ಅಲ್ಲೇ ಐತೆ ಗಾಡಿ ಲೋಡ್ ಮಾಡ್ತಾರೆ. ಇಲ್ಲೇ ತೋಟದಲ್ಲಿ ಸುತ್ತಾಡೋಕೆ ಬಂದಿದ್ದು, ಅವ್ರದ್ದೇ ಒಂದು ತೋಟ, ಕಡಲೆ ಗಿಡ ಎಲ್ಲ ಇತ್ತು, ಕಿತ್ಕೊಂಡು ತಿಂದಿದ್ದಾಯಿತು. ಹಸ್ ತೊಗರಿ ಎಲ್ಲ ಇತ್ತು ಹಸಿದು, ಇವನ್ನೆಲ್ಲ ಕಿತ್ಕೊಂಡು ತಿಂದಿದ್ದಾಯಿತು. ಸ್ವಲ್ಪ ಸ್ವಲ್ಪ ಹಿಂಗೆ ಕಿತ್ಕೊಂಡು ಸುಮ್ಮನೆ ತಿನ್ಕೊಂತ ಹೋಗ್ತಾ ಇದ್ದೀನಿ. ಇನ್ನೇನು ಲೋಡ್ ಆಲ್ಮೋಸ್ಟ್ ಆಗಕ್ಕೆ ಬಂತು. ಇಲ್ಲಿ ಹಾಕೊಂಡು ಇನ್ನೊಂದು ಲಾಸ್ಟ್ ಪಾಯಿಂಟ್ ಹಾಕೊಂಡ್ರೆ ಲೋಡ್ ಕಂಪ್ಲೀಟ್ ಆಗುತ್ತೆ. ಬನ್ನಿ ಹೋಗೋಣ ಇವಾಗ ಗಾಡಿ ಹತ್ರ. ಈ ವರ್ಷ ಈರುಳ್ಳಿ ಸೀಸನ್ಗಂತಂದ್ರೆ ಗಾಡಿಗೆ ಎರಡೆರಡು ಬೆಲ್ಟ್ ತರಿಸಿದ್ವಿ. ಎಲ್ಲ ಗಾಡಿಗೂ ಎರಡೆರಡು ಬೆಲ್ಟು, ಒಂದು ಹತ್ತು ಬೆಲ್ಟ್ ತರಿಸ್ಕೊಂಡಿದ್ವಿ. ಬಾಡಿ ಓಪನ್ ಆಗ್ದಂಗೆ ಹಾಕಕ್ಕೆ ಲೋಡ್ ಆದ್ಮೇಲೆ ಹಾಕೋಣದು ಕ್ಲೀನಾಗಿ ಆ ಕಡೆ ಈ ಕಡೆ ಟೈಟ್ ಮಾಡಿಬಿಟ್ಟು. ಬಾಡಿ ಹಿಂಗಿಲ್ಲಾಂದರೆ ಓಪನ್ ಆಗಿಬಿಡುತ್ತೆ. ಚೀಲ ಲೂಸ್ ಇರೋದ್ರಿಂದ ರನ್ನಿಂಗಲ್ಲಿ ಹೋಗ್ತಾ ಹೋಗ್ತಾ ಹಿಂಗೆ ಚೀಲ ಕುತ್ಕೊಂತಾವೆ ಕೆಳಗೆ. ಅವಾಗ ಏನಾಗುತ್ತೆ, ಬಾಡಿ ಹಿಂಗೆ ಇಂಚ್ಕೊಂಡ್ಬಿಡ್ತದೆ, ಬೀಮೆಲ್ಲ ಬೆಂಡ್ ಆಗ್ತವೆ. ಹಂಗಾಗಿ ಎರಡು ಬೆಲ್ಟ್ ಹಾಕಂತೀವಿ ರೆಗ್ಯುಲರ್ ಆಗಿ, ಮಧ್ಯೆ ಒಂದು ಹಿಂದೆ ಒಂದು. ಫ್ರಂಟ್ ಏನು ಅವಶ್ಯಕತೆ ಇಲ್ಲ, ಫ್ರಂಟೆಲ್ಲ ಏನು ಅಷ್ಟೊಂದು ಇಂಚ್ಕೊಳಲ್ಲ. ಬ್ಯಾಕ್ ಸೈಡು ಮಧ್ಯ ಭಾಳ ಓಪನ್ ಆಗುತ್ತೆ ಬಾಡಿ. ಹಂಗಾಗಿ ಎರಡು ಬೆಲ್ಟು ಹೊಸದು ಅಹಮದಾಬಾದಿಂದ ತರಿಸಿದ್ವಿ. ನಮ್ಮ ಕರ್ನಾಟಕದಲ್ಲಿ ಬೆಲ್ಟ್ ತೊಗೊಬೇಕು ಅಂದರೆ ಹೆಚ್ಚು ಕಡಿಮೆ ಏಳ್ನೂರು ಎಂಟುನೂರು ರೂಪಾಯಿ ಸಾವಿರ ರೂಪಾಯಿವರೆಗೂ ಹೇಳ್ತಾರೆ. ಅದೇ ಅಹಮದಾಬಾದಲ್ಲಿ ಬರೀ ಮುನ್ನೂರು ರೂಪಾಯಿ ಒಂದು. ಹತ್ತು ಬೆಲ್ಟ್ ತರಿಸಿದ್ವಿ ಮೂರು ಸಾವಿರ ಕೊಟ್ಟು.
ಲಾಸ್ಟ್ ಪಾಯಿಂಟ್ಗೆ ತುಂಬ ಬಂದಿದ್ದೀವಿ. ಇಲ್ಲಿ ನೋಡಿದ್ರೆ ಇನ್ನು ಟ್ಯಾಕ್ಟ್ರಿಗೆ ಇವಾಗ ತುಂಬ್ತಾ ಇದ್ದಾರೆ ನೋಡಿ, ಅಲ್ಲಿ ಕಾಣ್ತಾ ಇದ್ದಾರೆ. ಇನ್ನು ಟ್ಯಾಕ್ಟ್ರಿಗೆ ಇವಾಗ ಲೋಡ್ ಮಾಡ್ಕೊಂಡ್ಬಂದು ಗಾಡಿಗೆ ಹಾಕ್ಬೇಕು. ಇನ್ನು ನೂರ ಇಪ್ಪತ್ತು ಚೀಲ ಹೆಚ್ಚು ಕಡಿಮೆ ಇಲ್ಲೇ ಲೇಟಾಗಿ ಹೋಗ್ತತೆ. ಟೈಮ್ ಬಂದು ಆಲ್ರೆಡಿ ಎರಡು ಗಂಟೆ. ಇಲ್ಲೇ ಬಿಡತ್ತೆ. ಎಷ್ಟೊತ್ತಾಗ್ಬೋದು? ಕಿತ್ನೆ ಬಜೆ ತಕ ಹೋಜಾತೆ?
अजून एक तास लागेल त्यासनी.
ಹ್ಞೂ ತಾಸು ಅಂದರೆ ಮೂರು ಗಂಟೆ ಮೂರುವರೆ ಆಗುತ್ತೆ ಇಲ್ಲಿ ಬಿಡೋದೆ.
एक घंटा.
ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತೀವಿ ಅನ್ನೋ ಕೂಡ ಬೆಳಗ್ಗೆ ಮಾರ್ಕೆಟ್ಗೆ ಹೋಗ್ತೀವಿ ಅನ್ನೋ ಗ್ಯಾರಂಟಿ ಕೂಡ ಇಲ್ಲ. ನೋಡೋಣ, ಆದಷ್ಟು ನೈಟು ಓಡಿಸಿ ಟ್ರೈ ಮಾಡೋಣ ಬೆಳಗ್ಗೆ ಮಾರ್ಕೆಟ್ಗೆ ಹೋಗೋಕ್ಕೆ. ಇವ್ರು ಸೌದಾದರೆ ಒಳ್ಳೆ ರೇಟ್ ಸಿಕ್ಕರೆ ಚೆನ್ನಾಗಿ ಇವ್ರಿಗೂ. ಇವಾಗ ಸ್ವಲ್ಪ ಈರುಳ್ಳಿ ರೇಟ್ ಇರೋದ್ರಿಂದ ಒಂದಿನ ವೇರಿಯೇಷನ್ ಆಯ್ತು ಅಂದರೆ ರೇಟ್ ಡಿಫ್ರೆನ್ಸ್ ಆಗಿಬಿಡ್ತೈತೆ, ಅವ್ರಿಗೆ ಲಾಸ್ ಆಗೋದು ಬೇಡ ನಮ್ಮಿಂದ. ಆದಷ್ಟು ನೈಟ್ ಹೊಡಿಯೋಕ್ಕೆ ಟ್ರೈ ಮಾಡೋಣ. ನಮ್ಮ ಶರತ್ ಬ್ರೋ ಗಾಡಿ ಕೂಡ ಲೋಡ್ ಆಗ್ತೈತೆ. ನಮ್ಮದು eight zero double five Balaji ಗಾಡಿ, ಭೀಮಾ ಭೀಮಾ ಇಲ್ಲೇ ಲೋಡ್ ಆಗ್ತೈತೆ. ಅದು ಸ್ವಲ್ಪ ದೂರದಲ್ಲಿ ಒಂದು ಹತ್ತು ಹದಿನೈದು ಕಿಲೋಮೀಟ್ರ್ ಬೇರೆ ಊರಲ್ಲಿ. ಅದು ನಮ್ಮ ಗಾಡಿನೂ ಜೊತೆಗೆ ಹೋಗೋಣ. ನಾವು ಎರಡು ಹೋದ್ಮೇಲೆ ಎಸ್ ಎಲ್ ಆರ್ ಗಾಡಿ ಇದೇ ಲೇಬರ್ಸೇ ಲೋಡ್ ಮಾಡಿ ಅದು ನೈಟ್ ಬಿಡಿಸ್ತಾರೆ. ಲೋಡ್ ಮಾಡ್ಕೊಂಡು ಬಿಡ್ತಾ ಇರೋಣಂತೆ. ನಮ್ಮ ಗಾಡಿ ಫುಲ್ ಲೋಡ್ ಗೀಡ್ ಎಲ್ಲ ಆಗಿದ್ದಾಯ್ತು, ಹಗ್ಗ ಎಲ್ಲ ಹಾಕಿದ್ದಾಯ್ತು. ಬರೋಣ, ಯಾಕಲ್ಲ ನಿಂತ್ಕೊಂಡ್ರಿ? ನಮ್ಮ ಕುಶಾಲ ನನ್ನ ಗಾಡಿ ಇವಾಗ ಲೋಡ್ ಮಾಡಬೇಕು. ಲೇಬರ್ಸ್ ಎಲ್ಲ ಹೋಗ್ತಾ ಇದ್ದಾರೆ, ಅವ್ರನ್ನ ಕಳಿಸಿ. ಹಾಂ ಭಯ್ಯ ಬೋಲೋ.
किधर से हो?
ಬೆಂಗಳೂರು ಬೆಂಗಳೂರು.
बेंगलोर।
ಹಾಂ ನೈ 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 ನೈ
ना, गरीब आदमी का हम नाश्ता दे रहे हैं।
ಕಿಧರ್ ತುಮ್ ಕಿಧರ್ ಆತಾ ಹೈ? ಘಾಟ್ ಕಾ ಪಾಸ್ आओ ना.
ए उसको कॉल कर रहे हैं। ए उसको कॉल कर रहे हैं।
ಕಿಸ್ಕೋ? ಹಾಂ ಆತ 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 ಜಾ. ಇವಾಗ ನಮ್ಮ ಕುಶಾಲ ನನ್ನ ಗಾಡಿ ಈ ಈರುಳ್ಳಿ ತುಂಬಬೇಕು. ತೋಟದಲ್ಲಿರೋದೆಲ್ಲ ಗಾಡಿಗೆ ತುಂಬ ತುಂಬಿ ಟ್ಯಾಕ್ಟ್ರಿಗೆ ತುಂಬಿ ಗಾಡಿಗೆ ಹಾಕ್ತಾರೆ, ಕ್ರಾಸಿಂಗ್ ಮಾಡ್ತಾರೆ. ಹಂಗೆ ಇಲ್ಲ ಭಾರತ್ ಬಂಕ್ ಹತ್ರ ಬಂದ್ಬಿಟ್ಟು ಡೀಸೆಲ್ ಗೀಸೆಲ್ ಎಲ್ಲ ಗಾಡಿಗೆ ಹಾಕ್ಸಿದ್ದಾಯ್ತು, ಫುಲ್ ಟ್ಯಾಂಕ್ ಮಾಡಿಸಿದ್ದಾಯ್ತು. ಇವಾಗ ಇಲ್ಲಿಂದ ಹೊರಡ್ಬೇಕಷ್ಟೇ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ, ನಾನ್ ಸ್ಟಾಪಾಗಿ ಹೋಗೋಣ. ಇಲ್ಲಿ ಬಿಟ್ರೆ ಸ್ವಲ್ಪ ಬೇಗನೆ ಹೋಗ್ಬೇಕು, ಟೈಮ್ ಲೇಟ್ ಆಗಿಬಿಟ್ಟೈತೆ. ಶರತ್ ಬ್ರೋ ಕೂಡ ಲೋಡ್ ಆಯಿತು, ಅವರು ಬಿಡ್ತಾರೆ ಇನ್ನೇನು ಸ್ವಲ್ಪ ಹೊತ್ತಿಗೆ. ಇವ್ರನ್ನೆಲ್ಲ ಹತ್ತಿಸ್ಕೊಂಡ್ಬಿಟ್ಟು ಇವಾಗ ಇವ್ರನ್ನ ಕರ್ಕೊಂಡು ಬೆಂಗಳೂರು ಕಡೆ ನಮ್ಮ ಪಯಣ ಶುರು ಮಾಡಬೇಕು. ಓಕೆ, ಮುಂದಿನ ಪಯಣ ನಾನು ನೆಕ್ಸ್ಟ್ ವ್ಲಾಗಲ್ಲಿ ನೋಡೋಣ. ಆಯ್ತ್ರಿ ಬಂದು ಏನ್ ಮಾಡಿದ್ರಿ?
ಭಾಳ ಆಯ್ತು ಬಂದು.
ನಮ್ದು ಭಾಳ ಲೇಟ್ ಆಯ್ತ್ರಿ ಅಲ್ಲಿ ತುಂಬೋದು.
ನಾವು ಮತ್ತೆ ಸಂಕೇಶ್ವರಕ್ಕೆ ಹೋದ್ರಿ ಅಲ್ಲಿ.
ಹಾ.
ಅಲ್ಲಿಂದ ಮತ್ತೆ ರಿಕ್ಷಾ ಮಾಡ್ಕೊಂಡು ಇಲ್ಲಿ ಹೋಗಿ ಬಂದ್ವಿ.
ಅಯ್ಯೋ.